ನಿಮ್ಮ ಅಪ್ಪ ನಗ ಹೊಡೆದ ಬಂದ್ಕಿಸಿನ್ ಚಾಲು ಮಾಡ್ತಾಳಕಿ.
ಇಟ್ಟೇ ಬೇಕಾಗಿರ್ತದ ಅವ್ರಿಗೆ. ಬಿದ್ದಿಲ್ಲ ಹೇಳ್ರಿ ಕಾಲು ಉರಿಯಾನ.
ಇಲ್ಲ ಕೊಡ್ರಿ,
ಏನು ಹೇಳ್ಕೊಂಡು ಸಮಾಧಾನ ಮಾಡ್ಕೋಬೇಕಪ್ಪ ನಾವು ನಾವೇ.
ಇರ್ಲಿ ಕೊಡ್ರಿ. ಯಾಕಂದ್ರ ಎಲ್ಲಾರು ಶಾಂತತೆನ ಕಾಪಾಡ್ರಿ.
ವಿಷಯ
ಯಾಕಂದ್ರ ಇದು ಭಗವಂತ ಬೀರ ದೇವ್ರ ಜಾತ್ರೆ ಅಂದ್ರ,
ಮನರಂಜನೆ, ವಿಷಯದಲ್ಲೇ ಮನರಂಜನೆ.
ಯಾಕಂದ್ರ ಈ ಪ್ರಪಂಚದೊಳಗ ನಾವು ನೀವೆಲ್ಲ ಎಷ್ಟೋ ಕರ್ಮಗಳನ್ನ ಮಾಡೀವಿ.
ಏನಿಪ್ಪ ಏನ್ ಹೇಳ್ಬೇಕಂತ
ಇವತ್ತೊಂದ್ ರಾತ್ರಿ ಬೀರಪ್ಪನ ಪಾಳ್ಯ ಕೂತ್ ನಾವು ನೀವೆಲ್ಲ ಆನಂದದಿಂದ ನಾವೆಲ್ಲ ಕಾಲ ಹರಣ ನಾವ್ ಯಾಕೆ ವಾದ ಮಾಡಕತ್ತೇವಂದ್ರ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗ್ಲಿ.
ಭಕ್ತಿಲಿಂದ ಹಾ ನೀವೆಲ್ಲರಿಗೂ ನಿದ್ದೆ ಬರಲಾರ್ದಂಗಿರ್ಲಿ.
ಯಾಕಂದ್ರ ಇವತ್ತೊಂದು ದಿವಸ ಭಗವಂತನ ಪೌಳ್ಯಾಗ ನಾವು ಎಲ್ಲ ಕಾಲ ಹರಣ ಮಾಡಿದೇವಂದ್ರ ನಾವು ಮಾಡಿರ್ತಕ್ಕಂತ ಕರ್ಮದ ಗಂಟ ಅವ್ನ ಉಡ್ಯಾಗ ಹಾಕಿ ಪುಣ್ಯದ ಗಂಟೆ ನಮ್ಮ ಸಂಸಾರ ಒಳಗ ಯಾವಾಗ ಬಂಧನಗಳು ಬರ್ಲಾರಂಗ ಭಗವಂತ ಭಂಡಾರದಿಂದ ನಮ್ಮ ಬಾಳೆ ಎಲ್ಲ ಬಂಗಾರ ಮಾಡಿ ಬೀರ್ ದೇವ್ರ ತಿಳ್ಕೊಂಡು ನಾವು ನೀವೆಲ್ಲ ಪುಣ್ಯದ ಗಂಟು ಒಯ್ದದ ಮುಂಜಾನೆ ಅದಕ್ಕೆಸಿಂದ
ಹೌದ್, ಪುಣ್ಯದ ಗಂಟು. ಹಾ ಹೌದ್, ಪ್ರಪಂಚ ಮರೆತು ಕೂಡಿರಿ ಇವತ್ತ.
ಪ್ರಪಂಚವನ್ನ ಮತ್ತೆ ನಾವು ನೀವೆಲ್ಲ ಕೊಡೇವಿ.
ಹೌದ್, ಹೆಣ್ಣು ಮಕ್ಕಳು ಹ್ಯಾಂಗ ಮ್ಯಾಗ ಹೆಂಗ ನಡಿಬೇಕು
ಅದಕ್ಕೀಗ ಅನ್ನುವಂತಾದ ಯಾಕಂತಂದ್ರ ಹಾಡುದದ.
ಏನ್ರಿ? ಹೌದ್,
ಹಾ, ಅದಕ್ಕ ಹಿರಿಯರು ಹೇಳ್ಯಾರ ಆ ವಿಷಯ ನಡೆದ ಒಂದು ಪ್ರಶ್ನೇನು ನಡಿಲಿ ಅನ್ನುವಂತ ಮಾತನ್ನ ನಮ್ಮ ಹಿರಿಯರು ಹೇಳ್ಯಾರ.
ಪ್ರಶ್ನೆ ನಡೀಲಿ ನಡೀಲಿ ಅನ್ನುವಂತ ವಿಚಾರ ಕೇಳಿಪ್ಪ. ಇರ್ಲಿ,
ಈಗ ಒಂದು ವಿಷಯ ಏನದಂದ್ರ ಹಾಲು ಮತ್ತು ಅದನ್ನ ಮಾಡ್ತಾ.
ಏನಪ್ಪ? ಒಂದು ಪ್ರಶ್ನೆ ಒಂದು ಉತ್ತರ.
ಹಾ, ಯಾಕಂತಂದ್ರ ನೀನೆಲ್ಲ ನೀವು ಹಾಲುಂಡ ದೈವ ಕುಡೀರಿ, ಯಾವುದೇ ವಾದ ವಿವಾದಗಳು ಮಾಡ್ಬೇಕಾಗಿತ್ತ ನಂದೊಂದು ವಿನಂತಿ ಅದ.
ಇರ್ರಿ, ಕೂಡಿರಿ ಕೂಡಿರಿ. ಏನ್ರಿಪ್ಪ
ಈಗ ಸೂರಮದೇವಿ
ಏನು ಮಾಡಿದ್ರು?
ಸೂರಮದೇವಿ ಬೀರದೇವರನ್ನ ಹಡದು
ಹೊಟ್ಟೆಗೆ ಇದ್ದಿನ
ಹೊಟ್ಟೆಗಿದ್ದಾಗ ತಾಯಿಗೆಲ್ಲ ವಿಶ್ವದ ಬುತ್ತಿ ಸುದ್ದಿ ಹೇಳ್ದ
ಹೌದು, ಅಂತ ಅವತಾರ ಪುರುಷನೇ ಇದ್ದ.
ಅಂತ ಅವತಾರ ಪುರುಷನೇ ಇದ್ದ ಬೀರದೇವರು ಹುಟ್ಟಿ ಬಂದ.
ಹೌ, ಶಿವನ ವರವಿನ ಕಂದ.
ಅವಾಗ ಅಣ್ಣೆ ಕಳ್ಳಿ ನಾರಾಯಣಗೌಡನ ಮಾತು ಕೇಳಿ
ಏನಾಯ್ತು ಏನಾಯ್ತು?
ಸೂರಮದೇವಿ ಬೀರದೇವ್ರನ್ನ ಅರಣ್ಯಕ್ಕ ದೈತರ ತೆರೆ ಮ್ಯಾಗ ಕೊಟ್ಟು ಕಳ್ಶ.
ಹಾ, ಕಳಿಸಿದ್ರು. ಕಳಿಸ ಕಳಿಸ.
ಹೌದಿಲ್ಲ?
ಹೌದು,
ಇಲ್ಲಿ ನಂದೊಂದು ವಿನಂತಿ ನಮ್ಮ ಸುಮಿತ್ರಬಾಯಿ ಕೇಳುದದ.
ಏನ್ ಕೇಳ್ಬೇಕಂದ್ರಿಪ್ಪ?
ಹಡದಕ್ಕೆರೆ ಸೂರ್ಯಮದೇವಿ,
ಪಡೆದ ಕೆರೆ ಮಾಯಮ್ಮ.
ಪಡದಕ್ಕೆ ಅಕ್ಕನಿಯ ಮಾಯೋ ಅರಣ್ಯ ಅಕ್ಕನಿಯ ಮಾಯೋ ಬೀರದೇವರು ಪಡ್ಕೊಂಡಾಳ.
ಹೌದು, ಪಡ್ಕೊಂಡಾರ.
ನಂದೊಂದು ಏನು ಮಾತೈತಿ ಅಂದ್ರ ಬೀರದೇವರ ಹುಟ್ಟಿದ ಮೇಲೆ
ಏನ್ರಿಪ್ಪ ಏನಾಯ್ತ? ಹಸಿಗೂಸಿದ್ದಾಗೆ ವನವಾಸ ಹೇರ್ದ.
ವನವಾಸ ಏರೇನ ಆ ಸೂರಮದೇವಿ ತನ್ನ ಮಲಿ ಹಾಲವನ್ನು ಯಾರಿಗೆ ಕುಡಿಸಿದಳು?
ಹೌದು, ಹಾ, ಇಲ್ಲೇ ಹುರಿ ಹಡದ ತಾಯಿ. ಇನ್ನ
ಯಾಕಿಲ್ಲ ನನ್ನ ಮಾತಿನ ಕೇಳಿಸ್ತೈತಿ.
ಏನ್ ಬೇದಿಲ್ ಹೊಟ್ಟೆ ದೇವರಲ್ಲಿ
ಯಾವ ಕನ್ನವ ಹಡಲು ಮಲಕಾರ್ಸಿದ್ದಾಗ
ಹೌದು. ಯಾರೋ ಮುದಿ ಮಲಕಾರ್ಸಿದಾಗ ಅಮೋಘ ಸಿದ್ಧನ ಸಣ್ಣ ಸೊಸಿ ಕನಬ ಹಡ.
ಕನವ ಹಿಡಿದು ಹುಟ್ಟಿದ ಏಳು ದಿವಸದ ಕಂದ ತೊಟ್ಟಿಲ ಹಾರಿ ಹೋಗಿ
ಹಾ ಹೋಗಿ ಕೊಂತಾದೇವಿ ಉಡಿ ಸೇರ್ದ.
ಉಡಿಯಾಗಿ ಸೇರಿದ ಹಡದಕ್ಕಿ ಕನ್ನವ ಕರೆ
ಪಡದಕ್ಕಿ ಕೊಂತೆವ ಅದು.
ಪಡದಕ್ಕೆ ಕೊಂತೆವಾದಳು.
ಆದರ
ಕನವ ಏನು ಮಾಡ್ಯಾಳಂದ್ರ ಮುತ್ತಿನ ಗಿಡಕ್ಕೆ ಹೋಗಿ
ತನ್ನ ಅಮೃತ ಹಾಲವನ್ನು
ತನ್ನ ಮಲಿಹಾಲವನ್ನ ಸುರಿಯುವಾಗ ಅಲ್ಲಿ ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟ್ಯಾಳ.
ಹೌದು ಹೌದು ಹೌದು.
ಆಕಿ ಕನಬ ಏನ್ ಮಾಡ್ಯಾಳ ಅಂದ್ರ ಆಕಿನ ಮನೆಹಾಲವನ್ನ ವ್ಯರ್ಥ ಆಗಿ ಹೋಗಬಾರದು ತಿಳ್ಕೊಂಡು ಒಂದು ಗಿಡಕ್ಕೆ ಸುರುದಾಗ ಅಲ್ಲಿ ಒಬ್ಬಾಕಿ ತಂಗಿ ಹುಟ್ಟಿ ಬಂದಾಳ.
ವ್ಯರ್ಥ ಆಗಿ ಹೋಗಬಾರ್ದು. ಅಲ್ಲಿ ಏನು ಹೌದು
ಹಂಗ ಸೂರಮದೇವಿ ತನ್ನ ಮನೆ ಹಾಲವನ್ನ ಎಲ್ಲಿ ಸುರಿಯಾಳ, ಅದು ಏನಾಗ್ಯದ
ಹೌದು ಯಾರಿಗೆ ಕುಡಿಸಾಳ ತನ್ನ ಸ್ತನಗಳ?
ಅನ್ನುವಂಥ
ಒಂದು ಸಣ್ಣ ಪ್ರಶ್ನೆ.
ಒಂದ ಸಣ್ಣ ಪ್ರಶ್ನೆ ಇದು. ಹಾಲ ಮತದಾಗಿನ ವಿಷಯದ ಎಲ್ಲಾ ತಾಯಿ ತಂದೆಗೆ ಮನ ಮುಟ್ಟುವಂಗ ಇದು ಇವತ್ತೇ ಹೊಸ ಪ್ರಶ್ನೆ.
ಹೌದು ಹೇಳ್ತ.
ಮತ್ತೆ ಯಾರು ಯಾರು ಕೇಳಿಲ್ಲ ಈ ಪ್ರಶ್ನೆ, ಮತ್ತೆ ಯಾರು ಕೇಳ್ಯಾರೋ?
ಏ ಇಲ್ಲ ಇಲ್ರಿಪ್ಪ ಇಲ್ಲ.
ಇದು ನಾನೇ ಇವತ್ತೇ ಸುಮಿತ್ರಾಬಾಯಿ ಕೇಳಬೇಕಂತ ಬಂದಿದ್ದಾರ.
ಹಾ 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 ಏನ್ ಹೇಳ್ತಾರೆ ಹೇಳಲ್ಲ.
ಏನು ಹೇಳ್ತಾರೆ ಹೇಳಿ ಒಂದು ವಿಷಯ,
ಒಂದು ಪ್ರಶ್ನೆ, ಹೌದು
ಒಂದು ಪ್ರಶ್ನೆ ಅದ. ಅದಕ್ಕೆ ಈಗ ಯಥಾ ಪ್ರಕಾರವಾಗಿ ಒಂದು ಕ್ಯಾನಿ ಹಾಡಿ ಪಾಳೆ ಸುಮಿತ್ರ ಬಾಯಿ ಹೋಗ್ತದ.
ಹಾಡಿ ಹಾಡಿ
ನೀವೆಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನನ್ನ ವಿನಂತಿ ಅದ.
ಸರಿ.